ಯುಗಾದಿ ಹಬ್ಬಕ್ಕೆ ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ಚಾರು ಮತ್ತು ರಾಮಾಚಾರಿ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಹೌದು, ತುಂಬಾ ಚೆನ್ನಾಗಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ಕಂಪ್ಲೀಟ್ ಒಂದು ಟೀಮ್ ಮೆಂಬರ್ಸ್ ಜೊತೆಗೆ, ಅಂದ್ರೆ ಟಿವಿ ತಾರೆಯರ ಜೊತೆಗೆ. ಯುಗಾದಿ ಸಂಭ್ರಮ, ಕಲರ್ಫುಲ್ ಯುಗಾದಿ ಅಂತ ಕಾರ್ಯಕ್ರಮ ಟಿವಿಲಿ ಇವತ್ತು ಅಂದ್ರೆ ಭಾನುವಾರ ವೀಕೆಂಡ್ ಬಂದಿತ್ತು, ನೋಡೇ ಇರ್ತೀರಾ. ಪ್ರತಿಯೊಬ್ಬರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬೇವು ಬೆಲ್ಲ ಸವಿದು ಅದ್ಭುತ ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಮೋಜು ಮಸ್ತಿ ಎಲ್ಲವೂ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಚಾರು ಮತ್ತು ರಾಮಾಚಾರಿ ಕಂಗೊಳಿಸಿದ್ದಾರೆ. ಆನ್ ಸ್ಕ್ರೀನ್ ಅಂದರೆ ನಾವು ಧಾರಾವಾಹಿಯಲ್ಲಿ ಯಾವ ರೀತಿ ನೋಡಿದ್ವು ಅದಕ್ಕಿಂತ ಡಿಫ್ರೆಂಟ್ ಒಂದು ಡಿಫ್ರೆಂಟ್ ಕಾಸ್ಟ್ಯೂಮ್ನಲ್ಲಿ ಬಹಳಷ್ಟು ಖುಷಿ ಖುಷಿಯಾಗಿ ಲವಲವಿಕೆಯಿಂದ ನೋಡಿದ್ದಾರೆ. ಬಹಳಷ್ಟು ಚೆನ್ನಾಗಿ ಕಂಗೊಳಿಸಿದ್ದಾರೆ. ಸೀರಿಯಲ್ನಲ್ಲಿ ಈಗ ಸದ್ಯಕ್ಕೆ ಒಂದು ದೊಡ್ಡ ಟ್ವಿಸ್ಟೇ ಬರ್ತಿದೆ, ನೋಡಿರ್ಬೋದು. ರಾಮಾಚಾರಿ ಎದಳಕ್ಕಾಗ್ತಿಲ್ಲ, ಸೊ ಆ ರೀತಿಯ ಒಂದು ಟ್ವಿಸ್ಟ್. ಅದೇ ಈಗ ರಿಯಲ್ ಲೈಫ್ನಲ್ಲಿ ಇವರನ್ನ ನೋಡಿ ಜನರು ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ. ಚಾರು ಮತ್ತು ರಾಮಾಚಾರಿ ಇದೇ ರೀತಿ ಮುಂದಿನ ದಿನಗಳಲ್ಲಿಯೂ ಕೂಡ ಚೆನ್ನಾಗಿ ಫೇಮಸ್ ಆಗಲಿ, ಹಿಟ್ಟಾಗಲಿ ಅಂತ ಜನರು ಕೂಡ ವಿಶೇಷನ ತಿಳಿಸಿದ್ದಾರೆ. ನಿಮಗೂ ಕೂಡ ಚಾರು ರಾಮಾಚಾರಿ ಇಷ್ಟನಾ? ನೀವು ಕೂಡ ಚಾರು ಮತ್ತು ರಾಮಾಚಾರಿನ ನೋಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಅದ್ಭುತವಾದಂಥ ಕಪಲ್ ಒಂದು ಕಿರುತೆರೆಯಲ್ಲಿ ಒಂದು ಜೋಡಿ ಮೋಡಿ ಮಾಡಿದೆ. ಪ್ರತಿ ವರ್ಷವೂ ಕೂಡ ಅವಾರ್ಡನ್ನು ಗೆಲ್ತಾರೆ. ಸೊ ಅಷ್ಟು ಅದ್ಭುತವಾದಂಥ ಜೋಡಿ ಅಂತಲೇ ಹೇಳ್ಬೋದು ಚಾರು ಮತ್ತು ರಾಮಾಚಾರಿ.